ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಸಂವಿಧಾನ ಒಂದು ಕಡೆ ಹೇಳ್ತದೆ. ಈ ಪ್ರಬಲವಾದ ಮತ್ತು ಮೇಲ್ಜಾತಿಗಳು ಯಾವುದೇ ಕಾರಣಕ್ಕೂ ಅವರು ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. Kantaraj ವರದಿಯನ್ನು ಕೆಲವು ಪ್ರಬಲವಾದ ಜಾತಿಗಳು ವಿರೋಧ ಮಾಡ್ತಾ ಇದ್ದಾವೆ. ಬರೀ ನಾಲ್ಕೈದು ಜನ ಆರ್ ಎಸ್ ಎಸ್ ಪ್ರಮುಖರಿಂದ ದೇಶ ನಡೀತಿರೋದು, ಆಡಳಿತ ನಡೀತಿರೋದು.
ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಬರುವ ಜನವರಿ ಇಪ್ಪತ್ತೆಂಟರಂದು ಒಂದು ವಿಶೇಷವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದೆ. ಸಂವಿಧಾನ, ಸಾಮಾಜಿಕ ನ್ಯಾಯ, ಸಹಬಾಳ್ವೆ ಮತ್ತು ಸ್ವಾಭಿಮಾನದ ಸಂರಕ್ಷಣೆಗಾಗಿ ಶೋಷಿತರ ಜಾಗೃತಿ ಸಮಾವೇಶವನ್ನು ಆಯೋಜನೆ ಮಾಡ ಮಾಡಲಾಗಿದೆ. ಈ ಒಕ್ಕೂಟದ ಪ್ರಧಾನ ಸಂಚಾಲಕರಾದಂತಹ ಕೆ ಎಂ ರಾಮಚಂದ್ರಪ್ಪನವರು ಇವತ್ತು ನಮ್ಮೊಂದಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ಏನಿದು ಶೋಷಿತರ ಜಾಗೃತಿ ಸಮಾವೇಶ? ಈ ಸಮಾವೇಶದ ಉದ್ದೇಶಗಳೇನು? ಯಾವ ಆಗ್ರಹಗಳನ್ನು ಸರ್ಕಾರದ ಮುಂದೆ ನೀವು ಇಡ್ತಾ ಇದ್ದೀರಾ?
ಈ ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶವನ್ನು ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಹಿಂದುಳಿದ ಜಾತಿಗಳ ರಾಜ್ಯ ಒಕ್ಕೂಟದ ಒಂದು ಸಹಯೋಗದೊಂದಿಗೆ ಬರುವಂಥ ಜನವರಿ ಇಪ್ಪತ್ತೆಂಟರಂದು ಚಿತ್ರದುರ್ಗದ ಶ್ರೀ ಮಾದರ ಚೆನ್ನಯ್ಯ ಮಠದ ಪಕ್ಕದ ಜ ಒಂದು ಖಾಲಿ ಜಾಗದಲ್ಲಿ ಸುಮಾರು ನೂರೈವತ್ತು ಎಕರೆ ಜಾಗದಲ್ಲಿ ನಾವು ಈ ಒಂದು ಸಮಾವೇಶವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದರ ಉದ್ದೇಶ ಏನು? ಈ ಶೋಷಿತ ಸಮುದಾಯಗಳಿದ್ದಾವೆ, ಈ ಶೋಷಿತ ಸಮುದಾಯಗಳು ಎಪ್ಪತ್ತು ವರ್ಷಗಳಾದರೂ ನಮಗೆ ಸ್ವತಂತ್ರ ಬಂದ ನಂತರ ಹಾಗೂ ನಮ್ಮ ಸಂವಿಧಾನ ಬಂದ ನಂತರ, ಆ ಸಂವಿಧಾನ ಬಂದ ನಂತರ ಸಂವಿಧಾನದ ಆಶಯಗಳನ್ನು ನಾವು ತಗೊಳ್ಳೋದಕ್ಕೂ ಕೂಡ ಆಗ್ತಾಯಿಲ್ಲ. ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಸಂವಿಧಾನ ಒಂದು ಕಡೆ ಹೇಳ್ತದೆ. ಆದರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡೋದಕ್ಕೆ ಈ ಈ ಪ್ರಬಲವಾದ ಮತ್ತು ಮೇಲ್ಜಾತಿಗಳು ಯಾವುದೇ ಕಾರಣಕ್ಕೂ ಅವರು ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಇವರೆಲ್ಲ ಎಲ್ಲ ನಮ್ಮ ಸೇವೆ ಮಾಡೋದಕ್ಕೆ ಈ ಶೋಷಿತ ಸಮುದಾಯಗಳಿರೋದು ಅಂತನ್ನೋ ಒಂದು ಮನಸ್ಥಿತಿಗೆ ಅವ್ರು ಬಂದಂತಿದೆ. ಯಾಕೆಂದರೆ ನೂರಾರು ಸಾವಿರಾರು ವರ್ಷಗಳ ಒಂದು ಇತಿಹಾಸ ನೋಡಿದಾಗ ಇವ್ರನ್ನೆಲ್ಲ ಸೇವೆ ಮಾಡೋದಕ್ಕಾಗಿಯೇ ಉಪಯೋಗಿಸ್ಕೊಳ್ತಾ ಇದ್ರು. ಯಾವುದೇ ಕಾರಣಕ್ಕೂ ಇವರಿಗೆ ವಿದ್ಯೆ ಕೂಡ ಅನ್ನೋದನ್ನು ಒಂದು ಸ ಒಂದು ಸ ಒಂದು ಒಂದು ಸಮಯದಲ್ಲಿ ವಿದ್ಯೆ ಕೂಡ ಕಲಿಯೋದಕ್ಕೆ ಅವಕಾಶ ಇರಲಿಲ್ಲ. ಆ ಮಹಿಳೆಯರಿಗೂ ಕೂಡ ವಿದ್ಯಾಭ್ಯಾಸಕ್ಕೆ ಅವಕಾಶ ಇರಲಿಲ್ಲ.
ಮೇಲ್ವರ್ಗದ ಮಹಿಳೆಯರಿಗೂ ಕೂಡ ವಿದ್ಯಾಭ್ಯಾಸದ ಅವಕಾಶ ಇರಲಿಲ್ಲ. ಇನ್ನು ಈ ಅಲ್ಪಸಂಖ್ಯಾತರನ್ನಂತೂ ಮೂರನೇ ದರ್ಜೆ ಪ್ರಜೆಗಳಂತೆ ಈ ಒಂದು ಸರ್ಕಾರಗಳು ಕಾಣ್ತಾ ಇದ್ದಾವೆ ಎಪ್ಪತ್ತು ವರ್ಷಗಳಾದ್ರೂ. ನಮ್ಮ ದೇಶ ಜಾತ್ಯತೀತವಾದ ದೇಶ. ಆದರೆ ಜಾತ್ಯತೀತವಾದ ದೇಶ ಅನ್ನೋದನ್ನು ಬರೀ ಸಂವಿಧಾನದ ಸಂವಿಧಾನದಲ್ಲಿ ನಾವು ಕಾಣ್ತೀವಿ, ಈ ಬಾಯಿ ಮಾತಲ್ಲಿ ನಾವು ಹೇಳ್ತೀವಿ, ಆದರೆ ನಡವಳಿಕೆಯಲ್ಲಿ ಅದನ್ನು ಜಾರಿಗೆ ತಗೊಬರ್ತಾ ಇಲ್ಲ. ಈ ದೃಷ್ಟಿಯಲ್ಲಿ ಇಂಥ ಸಮುದಾಯಗಳನ್ನು ನಾವು ಜಾಗೃತಿ ಮಾಡಬೇಕಾಗ್ತದೆ. ಈ ಸಮುದಾಯಗಳನ್ನು ಜಾಗೃತಿ ಮಾಡೋ ಉದ್ದೇಶ ಈ ಸಮಾವೇಶಕ್ಕಿದೆ. ಅದರ ಜೊತೆಗೆ ಸರ್ಕಾರದಿಂದ ಸವಲತ್ತುಗಳು ಭಾಳಷ್ಟು ವಂಚಿತರಾಗಿದ್ದೇವೆ. ಈ ಸವಲತ್ತುಗಳನ್ನೆಲ್ಲ ಮೇಲ್ವರ್ಗದವರೇ ಪಡಿತಾ ಇದ್ದಾರೆ, ಮೇಲ್ವರ್ಗದ ಜನನೇ ಪಡಿತಾ ಇದ್ದಾರೆ. ಏನು ಶೋಷಿತ ವರ್ಗಗಳ ಹೆಸರಲ್ಲಿ ಮೇಲ್ವರ್ಗದವರು ಇದನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಆ ಒಂದು ವಿಷಯದಲ್ಲಿ ನಮ್ಮ ಜನರನ್ನು ಜಾಗೃತಿ ಮೂಡಿಸಿ ಆ ಒಂದು ಸಂಘಟನೆಯನ್ನು ಮಾಡಿ, ಆ ಸಂಘಟನೆ ಮುಖಾಂತರ ಹೋರಾಟಗಳು ಮಾಡಿ ಅದನ್ನೆಲ್ಲ ತಪ್ಪಿಸ್ಬೇಕು. ನಮಗೆ ಸಿ ದಕ್ಕಬೇಕಾದಂತಹ ಸವಲತ್ತುಗಳು ನಮಗೇನೇ ಸಿಗಬೇಕು. ಆ ಒಂದು ದೃಷ್ಟಿಯಲ್ಲಿ ನಮ್ಮ ಒಂದು ಸಂವಿಧಾನದ ಹಕ್ಕನ್ನು ನಾವು ಪಡಿಲೇಬೇಕು ಅಂತ ಅನ್ನೋ ಒಂದು ಉದ್ದೇಶದಿಂದ ನಾವು ಸಂಘಟಿತರಾಗ್ತಿದ್ದೇವೆ. ಆ ಸಂಘಟನೆ ಮುಖಾಂತರ ನಾವು ಹೋರಾಟಗಳನ್ನು ಮಾಡ್ತಿದ್ದೇವೆ. ಆ ದೃಷ್ಟಿಯಲ್ಲಿ ಈ ಒಂದು ಸಮಾವೇಶವನ್ನು ಕೂಡ ನಾವು ಮಾಡ್ತಾಯಿದ್ದೇವೆ. ಅದರಂತೆ ಈ ಸಮಾವೇಶದಲ್ಲಿ ನಾವು ಕೆಲವು ಹಕ್ಕುಗಳನ್ನು ಕೂಡ ಒತ್ತಾಯ ಮಾಡ್ತಿದ್ದೀವಿ. ಹಕ್ಕೊತ್ತಾಯ ಅನ್ನೋದಕ್ಕಿಂತ ನಮ್ಮ ಒಂದು ನಮಗೆ ಬ ಸಿಗಬೇಕಾದಂಥ ಸವಲತ್ತುಗಳು ಏನಿದ್ದಾವೆ ಅವುಗಳನ್ನು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆ ಸವಲತ್ತುಗಳಲ್ಲಿ ಮೊದಲನೇದಾಗಿ Kantaraj ವರದಿ, ಅದು ಪ್ರಮುಖವಾದ ಒಂದು ವರದಿ. ಇವ ಈ ಪ್ರಸ್ತುತ ಈಗ ನಡೀತಿರ್ತಕ್ಕಂಥ ಬೆಳವಣಿಗೆ ಏನಿದೆ, ಈ ಒಂದು Kantaraj ವರದಿಯನ್ನು ಕೆಲವು ಪ್ರಬಲವಾದ ಜಾತಿಗಳು ವಿರೋಧ ಮಾಡ್ತಾ ಇದ್ದಾವೆ. ಈ
ಪ್ರಬಲವಾದ ಜಾತಿ ಮತ್ತು ಕ ಎರಡು ಮೂರು ಜಾತಿಗಳು ಅಂತಂತಲೇ ಹೇಳ್ಬೋದು.
ಒಂದು ಮೂರು ಜಾತಿ ಮೂರು ಜಾತಿ ಮಾತ್ರ ಇದನ್ನು ವಿರೋಧ ಮಾಡ್ತಿದ್ದಾವೆ.
ಹ್ಞೂ
ಕಾರಣ ಏನನ್ನೋದು ನಮಗೇನು ಅರ್ಥ ಆಗ್ತಾಯಿಲ್ಲ. ಅವ್ರು ಹೇಳೋದೇನಪ್ಪ ಅಂತಂತಂದರೆ, ಈ ಒಂದು Kantaraj ವರದಿ ಅವೈಜ್ಞಾನಿಕ. ಅದು ಹೆಂಗೆ ಅವೈಜ್ಞಾನಿಕ ಅಂತ ನಾವು ನೀವು ಹೇಳ್ತೀರಿ? ಅವೈಜ್ಞಾನಿಕ ಅಂತ ಹೇಳ್ಬೇಕಂತಂದರೆ ಅದನ್ನು ನೋಡಿರ್ಬೇಕು. ಸರ್ಕಾರ ಇನ್ನೂ ತಗೊಂಡಿಲ್ಲ, ಆ ಮಾಹಿತಿನೂ ಇನ್ನೂ ಹೊರಗಡೆ ಬಂದಿಲ್ಲ. ಯಾವ ರೀತಿಯಲ್ಲಿ ನೀವು ಅವೈಜ್ಞಾನಿಕ ಅಂತ ಹೇಳ್ತೀರಿ? ಇನ್ನು ಮುಂದೆ ಹೋಗಿ ಹೇಳ್ತಾರೆ, ಒಂದು ಜಾತಿಯವರು ನಮ್ಮ ಜಾತಿಯ ಸಂಖ್ಯೆಯನ್ನು ಕಡಿಮೆ ಮಾಡೋಕ್ಕೆ ಈ ಒಂದು ಸಮೀಕ್ಷೆ ಮಾಡೋರೆ ಅಂತ ಹೇಳ್ತಾರೆ. ಆ ಸಮೀಕ್ಷೆಯ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಿದ್ದು ಈ ದೇಶ, ಈ ರಾಜ್ಯದ ಸುಮಾರು ನೂ ಒಂದು ಲಕ್ಷದ ಅರವತ್ತು ಸಾವಿರ ಶಿಕ್ಷಕರು. ಅದು ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ. ಅವರು ಅವರು ಎಲ್ಲ ಜಾತಿಗಳನ್ನು, ಪ್ರಬಲವಾದ ಜಾತಿಗಳು ಅವೆ, ಸ ಇದು ಶೋಷಿತ ಸಮುದಾಯಗಳು ಅವೆ, ಹಿಂದುಳಿದ ಜಾತಿಯವರು, ಅಲ್ಪಸಂಖ್ಯಾತರು, ಏನು ಪರಿಶಿಷ್ಟ ಜಾತಿ, ಪಂಗಡ, ಅಲೆಮಾರಿಗಳು, ಎಲ್ಲ ಶಿಕ್ಷಕರು ಅದರಲ್ಲಿ ಪಾಲ್ಗೊಂಡಿರ್ತಾರೆ.
ಯಾರು ಅದನ್ನು ಅವ್ರಿಗೇನು ಡಿಕ್ಟೇಟ್ ಮಾಡಿದಾರ, ನೀವು ಇದೇ ಥರ ಮಾಡಬೇಕು ಅಂತ ಯಾರು ಹೇಳಿಲ್ಲಲ್ಲ. ಐವತ್ತೈದು ಅಂಶಗಳ ಫಾರಮ್ ಫಾರ್ಮೆಟ್ ಕೊಟ್ಟವ್ರು ಅವ್ರಿಗೆ. ಆ ಫಾರ್ಮೆಟನ್ನು ಮನೆ ಮನೆಗೂ ಹೋಗಿ ಆ ಮಾಹಿತಿಯನ್ನು ಸಂಗ್ರಹ ಮಾಡಿ ಅಂತ ಅವರಿಗೆ ಟ್ರೈನಿಂಗ್ ಕೊಟ್ಟು ಕಳಿಸಿರೋಂಥ ಒಂದು ಮಾಹಿತಿ ಸಂಗ್ರಹ ಮಾಡೋರು. ಅಂಥ ಮಾಹಿತಿ ಸಂಗ್ರಹ ಮಾಡಿರೋದನ್ನು ಈ ಜ ನಮ್ಮ ಜಾತಿಯ ಸಂಖ್ಯೆ ಕಡಿಮೆ ಮಾಡಿಬಿಟ್ಟವ್ರೆ ಅಂತ ಹೇಳ್ತಾರೆ. ಅದು ಆಗಿರೋ ಆಗಿದ್ದರೆ ಆಗಿರ್ಬೋದು, ಅದಕ್ಕೂ ಬೇರೆ ಕಾರಣ ನಾನು ಹೇಳ್ತೀನಿ. ಆ ಕಾರಣ ಏನಪ್ಪ ಅಂತಂತಂದರೆ, ಈ ವೀರಶೈವ ಲಿಂಗಾಯತರಲ್ಲಿ ಹದಿನೆಂಟು ಉಪಜಾತಿಗಳಿದ್ದಾವೆ. ಆ ಹದಿನೆಂಟು ಉಪಜಾತಿಗಳು ಗಾಣಿಗರು ಅಂತ ಬರ್ತಾರೆ ಒಬ್ಬರು, ಲಿಂಗವಂತ ಗಾಣಿಗರು ಅವರು. ಆ್ಯಕ್ಚುಲಿ ಈ ವೀರಶೈವ ಲಿಂಗಾಯತರಿಗೆ ಸೇರಿದಂಥವ್ರು ಲಿಂಗವಂತ ಗಾಣಿಗರಿದ್ದಾರೆ, ಲಿಂಗವಂತ ಸಾದರಿದ್ದಾರೆ, ಲಿಂಗವಂತ ಕುಂಬಾರರಿದ್ದಾರೆ, ಲಿಂಗ ಲಿಂಗವಂತ ಹೂಗಾರರಿದ್ದಾರೆ, ಲಿಂಗವಂತ ಮಡಿವಾಳರಿದ್ದಾರೆ, ಲಿಂಗವಂತ ಹಡಪದವರು ಇದ್ದಾರೆ. ಈ ಥರ ಹದಿನೆಂಟು ಉಪಜಾತಿಗಳು ಬರ್ತವೆ. ಲಿಂಗವಂತ ಕುರುಬರು ಇದ್ದಾರೆ ಅದರಲ್ಲಿ. ಇಂಥ ಜಾತಿಗಳು ಇವು ಅವರೇನು ಮಾಡ್ತಾರೆ, ಇಂಥ ಸೆನ್ಸಸ್ ಮಾಡಿದಾಗ, ಈ ಒಂದು ಸಮೀಕ್ಷೆಯನ್ನು ಸಂಗ್ರಹ ಮಾಡಿದಾಗ ಆ ಈ ಎಲ್ಲ ಜಾತಿಗಳೂ ಈಗಿನ ಪರಿಸ್ಥಿತಿ, ಈಗಿನ ಸದ್ಯದ ಒಂದು ಕಾಲಘಟ್ಟದಲ್ಲಿ ಅವೆಲ್ಲ ಟೂ ಎ reservation ಗೆ ಬರ್ತವೆ.
ಹ್ಞೂ
ಟೂ ಎ ಕ್ಯಾಟಗರಿ ಟೂ ಎಗೆ ಬರ್ತವೆ. ಆ reservation ನ ನಾವು ಪಡಿಬೇಕು ಅಂತ ಅನ್ನೋ ಉದ್ದೇಶದಿಂದ ಅವ್ರೇನು ಮಾಡ್ತಾರೆ, ನಾವು ಹಿಂದೂ ಗಾಣಿಗರು, ಹಿಂದೂ ಸಾದರು, ಹಿಂದೂ ಕುಂಬಾರರು, ಈ ರೀತಿ ನಾವು ಲಿಂಗವಂತರೇ ಅಲ್ಲ ಅನ್ನೋ ರೀತಿಯಲ್ಲಿ ಬರ್ಸಿದ್ರು ಬರ್ಸಿರ್ಬೋದು.
ಹ್ಞೂ
ಕಡಿಮೆ ಆಗೋದಕ್ಕೆ ಕಾರಣ ಅದು.
ಒಟ್ಟಿನಲ್ಲಿ
ಅವರು ಅದನ್ನು ದುರುಪಯೋಗ ಪಡಿಸ್ಕೋತಾ ಇದ್ದಾರೆ. ನಮ್ಮ ಒಂದು ಹಿಂದುಳಿದ ಜಾತಿಗಳಿಗೆ ಸಿಗಬೇಕಾದಂತಹ ಮೀಸಲಾತಿಯನ್ನು ಅವರು ಪಡಿತಾ ಇದ್ದಾರೆ. ಆಮೇಲೆ ಈ ಜಾತಿಗಳು ಇದೇ ಮೊದಲೆಲ್ಲ ವಿರೋಧ ಮಾಡ್ತಿರೋದು ಇಂಥ ವರದಿಗಳನ್ನು, ಆಯೋಗದ ವರದಿಗಳನ್ನು, ಹಿಂದುಳಿದ ಜಾತಿಯ ಆಯೋಗದ ವರದಿಗಳನ್ನು ಏನು ವಿರೋಧ ಮಾಡ್ತಿರೋದು ಇದೇ ಮೊದಲನೇ ಬಾರಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಾಗನಗೌಡರದ್ದು ವರದಿ ಬಂತು. ಹಿಂದುಳಿದ ಜಾತಿಗಳ ಒಂದು ಆಯೋಗ ಒಂದು ಮಾಹಿತಿ ಸಂಗ್ರಹ ಮಾಡಿ ಒಂದು ಪಟ್ಟಿ ತಯಾರು ಮಾಡಿ ಅಂತಂದ್ಬಿಟ್ಟು ಅವರಿಗೆ ಇದು ಕೊಟ್ಟು ಆಯೋಗ ರಚನೆ ಮಾಡಿದ್ರು. ಆ ನಾಗನಗೌಡ ಆಯೋಗನ ತಿರಸ್ಕಾರನೇ ಮಾಡಿದ್ರು.
ಹ್ಞೂ
ಕಾರಣ ಏನಪ್ಪ ಅಂತಂದರೆ, ಪ್ರಬಲವಾದ ಜಾತಿಯವರು ಆಡಳಿತದಲ್ಲಿದ್ದರಾಗ ರಾಜ್ಯದ ಚುಕ್ಕಾಣಿ ಹಿಡಿದಿದ್ರು.
ಹ್ಞೂ ಹ್ಞೂ
ಆ ಜಾತಿಯ ಅಲ್ಲಿಲ್ಲ ಅಂತನ್ನೋ ಒಂದೇ ಕಾರಣಕ್ಕೆ ಆಯೋಗವನ್ನೇ ತಿರಸ್ಕಾರ ಮಾಡಿದ್ರು, ವರದಿಯನ್ನೇ ತಿರಸ್ಕಾರ ಮಾಡಿದ್ರು. ಅದಾದ ನಂತರ ದೇವರಾಜ ಅರಸು ಅವರು ಬಂದರು, ಹಾವನೂರು ಆಯೋಗ ಕೊಟ್ಟರು. ಹಾವನೂರು ಆಯೋಗನೂ ಕೂಡ ಭಾಳ ಪ್ರಬಲವಾಗಿ ವಿರೋಧ ಮಾಡಿ ಆ ಒಂದು ವರದಿಯ ಪ್ರತಿಗಳನ್ನು ವಿಧಾನಸಭೆಯಲ್ಲಿ ಸುಟ್ಟಂತಹ ಒಂದು ಘಟನೆಯೂ ನಡೀತು.
ಆಗಲೂ ಕೂಡ ನಾವು ಅದಕ್ಕೆ ಪ್ರತಿರೋಧ ಮಾಡಿರಲಿಲ್ಲ. ವೆಂಕಟಸ್ವಾಮಿ ಆಯೋಗ ಸಾರಾಸಗಟಾಗಿ ತಿರಸ್ಕಾರ ಮಾಡಿದ್ರು. ಚಿನ್ನಪ್ಪ ರೆಡ್ಡಿ ಆಯೋಗ ಬಂತು, ಒಂದು ಜಾತಿಯವ್ರು ಏನು ಮಾಡಿದ್ರು, ಮೈಸೂರಿಂದ ಬೆಂಗಳೂರು ತನಕ ರಾಷ್ಟ್ರ ಇದು ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿದ್ರು, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ರು. ಅಂದಿನ ಮುಖ್ಯಮಂತ್ರಿಗಳಾದಂತಹ ವೀರಪ್ಪ ಮೊಯ್ಲಿಯರನ್ನು ಮ್ಯಾನ್ ಹ್ಯಾಂಡಲ್ ಮಾಡಿದ್ರು. ಈ ರೀತಿಯಲ್ಲಿ ಅವರು ಎಲ್ಲ ಆಯೋಗಗಳ ವರದಿಗಳನ್ನು ವಿರೋಧ ಮಾಡಿಕೊಂಡು ಬಂದಿರೋರು ಅವರೇ ಈಗಲೂ ಕೂಡ Kantaraj ವರದಿಯನ್ನು ವಿರೋಧ ಮಾಡ್ತಿದ್ದಾರೆ.
ಎಸ್, ನಿಮ್ಮ ಹಕ್ಕೊತ್ತಾಯಗಳನ್ನು ನೋಡ್ತಾ ಇದ್ದೆ ಸರ್. ಅದರಲ್ಲಿ ಕೇಂದ್ರ ಸರ್ಕಾರವು ಜಾತಿ ಜಾತಿವಾರು ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯನ್ನು ಮಾಡಿಸಬೇಕು ಅಂತಂಬ ಎಂಬ ಒಂದು ಆಗ್ರಹವನ್ನು ಮಾಡಿದ್ದೀರಾ. ಜೊತೆಗೆ ಇ ಡಬ್ಲ್ಯೂ ಎಸ್ ಶೇಕಡ ಹತ್ತು ಪರ್ಸೆಂಟ್ ಮೀಸಲಾತಿ ಏನಿದೆ ಅದನ್ನು ರದ್ದು ಕೊಡಿಸ್ಬೇಕು ಎಂಬ ಆಗ್ರಹವನ್ನು ಕೂಡ ಮಾಡಿದ್ದೀರಾ. ಸೊ ನೋಡ್ತಾ ಇದ್ದರೆ ಬಿ ಜೆ ಪಿ ಸರ್ಕಾರ, ಕೇಂದ್ರದಲ್ಲಿರುವಂತಹ ಬಿ ಜೆ ಪಿ ಸರ್ಕಾರ ಯಾವುದೇ ಸಮೀಕ್ಷೆಗಳನ್ನು ಮಾಡದೆ ಇ ಡಬ್ಲ್ಯೂ ಎಸ್ ಜಾರಿಗೆ ತಂತು ಮತ್ತು ಜಾತಿ ಸಮೀಕ್ಷೆಯಂತಹ ಸಮೀಕ್ಷೆಗಳನ್ನು ಅದು ಸಂಘ ಪರಿವಾರ ಮೊದಲಿಂದಲೂ ವಿರೋಧಿಸ್ತಾ ಬರ್ತಾ ಇದೆ.
ಯಾವುದೇ ಸರ್ಕಾರ ಮಾಡಿಲ್ಲ, ಬರೀ ಸಂಘ ಪರಿವಾರ ವಿರೋಧ ಮಾಡ್ತಿತ್ತು, ಬಿ ಜೆ ಪಿ ಸರ್ಕಾರನೇ ಅಲ್ಲ, ಹಿಂದೆ ಕಾಂಗ್ರೆಸ್ ಸರ್ಕಾರನೂ ಮಾಡಿಲ್ಲ ಅದು ಜಾತಿವಾರು ಸಮೀಕ್ಷೆ.
ಇವನ್ ಪಂಚರಾಜ್ಯಗಳ ಚುನಾವಣೆಯ ಫಲಿತಾಂಶ ಬಂದಾದ್ಮೇಲೂ ಕೂಡ ಈ ಜಾತಿ ಸಮೀಕ್ಷೆಯ ಚರ್ಚೆ ಹಿನ್ನಡೆ ಹಿಂದೆ ಕೆಳೆಯುವಂತಹ ಮಾತುಗಳನ್ನು ಬಿ ಜೆ ಪಿ ನಾಯಕರು, ಸಂಘ ಪರಿವಾರದ ನಾಯಕರು ಆಡಿದ್ದಾರೆ. ಈ ಹೊತ್ತಿನಲ್ಲಿ ನಿಮ್ಮ ಈ ಆಗ್ರಹಗಳು ಫಲಿಸ್ತವೆ ಅಂತ
ಇಲ್ಲ, ಅವರು ಏನು ಸಾರ್ವಜನಿಕವಾಗಿ ಹೇಳ್ಬೇಕಂತಂದರೆ ನಾವು ಕೂಡ ವಿರೋಧ ಇಲ್ಲ, ನಾವು ಇಂಥ ಒಂದು ಸಮೀಕ್ಷೆಯ ಪರವಾಗಿದ್ದೇವೆ. ಇದನ್ನು ಏನು ತುಳಿತಕ್ಕೆ ಒಳಪಟ್ಟವ್ರೆ ಅಂಥ ಸಮಾಜಗಳನ್ನು ಗುರುತಿಸಿ ಅವ್ರನ್ನ ಮೇಲೆತ್ತಂಥ ಕೆಲಸ ಮಾಡೋದಕ್ಕೆ ನಮಗೂ ಆಸಕ್ತಿ ಇದೆ ಅಂತ ಹೇಳ್ತಾವ್ರೆ ಮೇಲ್ನೋಟಕ್ಕೆ ಒಳಗಡೆಯಿಂದ ಅದನ್ನು ಸಂಪೂರ್ಣವಾಗಿ ವಿರೋಧ ಮಾಡ್ಕೊಬರ್ತಾರೆ.
ಮೇಲ್ನೋಟಕ್ಕೆ
ರಾಜ್ಯದಲ್ಲಿ ನಡೀತಿರೋದು ಬರೀ ನಾಲ್ಕೈದು ಜನ ಆರ್ ಎಸ್ ಎಸ್ ಪ್ರಮುಖರಿಂದ ದೇಶ ನಡೀತಿರೋದು, ಆಡಳಿತ ನಡೀತಿರೋದು. ಪ್ರಧಾನಮಂತ್ರಿಗಳಿಗೂ ಫ್ರೀ ಹ್ಯಾಂಡ್ ಇಲ್ಲ, ಅವರು ಸ್ವಯಂ ನಿರ್ಧಾರ ತಗೊಳ್ಳೋಕ್ಕೆ ಅಧಿಕಾರ ಇಲ್ಲ ಅವರಿಗೆ. ಅದನ್ನು ತಗೊಳ್ತಿರೋರೇ ಆರ್ ಎಸ್ ಎಸ್ ಪ್ರಮುಖರು. ಅವ್ರು ಏನು ಮಾಡಬೇಕು ಅಂತ ಹೇಳ್ತಾರೆ ಅದನ್ನು ಮಾಡೋದಕ್ಕೆ ಮಾತ್ರ ಇವರು. ಆ ರೀತಿಯಲ್ಲಿರ್ಬೇಕಾದ್ರೆ ಅವರು ಆರ್ ಎಸ್ ಎಸ್ನವರು ಮೊದಲಿಂದನೂ ಮನುಸ್ಮೃತಿಯನ್ನು ಈ ದೇಶದಲ್ಲಿ ಮತ್ತೆ ಜಾರಿಗೆ ತರಬೇಕು, ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು, ಅದನ್ನು ತಿರಸ್ಕಾರ ಮಾಡಬೇಕು, ಅದನ್ನು ಮುಗಿಸ್ಬೇಕು ಅಂತ ಅನ್ನೋ ಉದ್ದೇಶ ಅವರಲ್ಲಿದೆ. ಆ ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ಕೊಟ್ಟಿಲ್ಲ ಅಂತಂದಿದ್ರೆ ನಾವಿವತ್ತು ಪ್ರತಿಭಟನೆನೂ ಮಾಡೋಕ್ಕಾಗ ಆಗ್ತಿರ್ಲಿಲ್ಲ, ಇಂಥ ಸಮಾವೇಶನೂ ಮಾಡೋಕ್ಕಾಗ್ತಿರ್ಲಿಲ್ಲ.
ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ.
ಹ್ಞೂ
ಮತ್ತು ಸರ್ಕಾರದಿಂದ ಬಿಗ ಸಿಗಬೇಕಾದಂಥ ಸವಲತ್ತುಗಳು ನಮಗೆ ನೇರವಾಗಿ ಸಿಗ್ತಾ ಇಲ್ಲ.
ಹ್ಞೂ
ಈ ಎಪ್ಪತ್ತು ವರ್ಷಗಳಲ್ಲಿ ಏನು ಪ್ರಬಲವಾದ ಜಾತಿಗಳಿದ್ದಾವೆ, ಈವಾಗಲೂ ಕೂಡ ಅಟ್ ಪ್ರೆಸೆಂಟ್ ಅವರು ಅದನ್ನೆಲ್ಲನೂ ಏನು ನಮಗೆ ದ್ರೋಹ ಮಾಡಿ ಅವರೇ ತಗೊಳ್ತಾವ್ರೆ.
ಹ್ಞೂ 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 ಓಕೆ ಸರ್, ಈಗ ಈ ಕಾರ್ಯಕ್ರಮಕ್ಕೆ ಬರೋದಾದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ಹ್ಞೂ
ಮತ್ತು ಈ ಹಿಂದುಳಿದ ವರ್ಗದ ಅನೇಕ ಶಾಸಕರಿದ್ದಾರೆ, ಬೇರೆ ಬೇರೆ ಪಕ್ಷಗಳಲ್ಲಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಹೊರತುಪಡಿಸಿ ಮತ್ತು ಬೇರೆ ಬೇರೆ ಎಲ್ಲ ಯಾರೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ ಎಂಬ ಮಾಹಿತಿಯನ್ನು ನೀಡ್ಬೋದು.
ಎಲ್ಲ ಶೋಷಿತ ಸಮುದಾಯದ ಪ್ರಮುಖರನ್ನು ಪಕ್ಷಾತೀತವಾಗಿ ನಾವು ಆಹ್ವಾನ ನೀಡ್ತೇವೆ. ಆ ಒಂದು ಶೋಷಿತ ಸಮುದಾಯದ ಜನ ಹೆಂಗವ್ರೆ ಅಂತಂತಂದರೆ, ಕೆಲವರು ಅವರು ಈ ಆರ್ ಎಸ್ ಎಸ್ ಇದರಿಂದ ಬಂದಿರೋಂಥವ್ರು, ಆ ಒಂದು ಕೇಡ್ರಿಂದ ಬಂದಿರೋಂಥವ್ರು ಕೆಲವರವ್ರೆ. ಬಟ್ ಅವ್ರಿಗೆ ನಿರ್ಧಾರ ತಗೊಳ್ಳೋಂಥ ಅಧಿಕಾರ ಇಲ್ಲ ಅವ್ರಿಗೆ. ಅವ್ರು ಏನಿದ್ರು ಮ ಬಾಗಲು ಕಾಯ್ಕೊಂಡಿರ್ಬೇಕಷ್ಟೆ. ಆದರೂ ಕೂಡ ಅವರಿಗೆ ಸ್ವಾಭಿಮಾನ ಅನ್ನೋದು ಬಿಟ್ಟು ಅವ್ರ ಹಿಂದೆ ಫಾಲೋ ಮಾಡ್ತಾರೆ. ಅಂಥವ್ರಿಗೆ ಬರ್ತಾರೋ ಇಲ್ವೋ ನೋಡ್ಬೇಕು, ಅವ್ರಿಗೂ ಆಹ್ವಾನ ಕೊಡ್ತೀವಿ.
ಸುಮಾರು ಎಷ್ಟು ಜನವನ್ನು ಸೇರಿಸುವಂಥ ಪ್ರಯ
ಸುಮಾರು ಈ ಒಂದು ಸಮಾವೇಶ ಐದರಿಂದ ಹತ್ತು ಲಕ್ಷ ನಿರೀಕ್ಷೆ ಇದೆ.
ಹ್ಞೂ ಐದರಿಂದ ಹತ್ತು ಲಕ್ಷ. ಓಕೆ ಸರ್,
ಐದರಿಂದ ಹತ್ತು ಲಕ್ಷ ನಿರೀಕ್ಷೆ ಇದೆ.
ಮತ್ತು ಬೇರೆ ಬೇರೆ ಯಾವ್ಯಾವ ಆಗ್ರಹಗಳನ್ನು ಎರಡು ಮೂರು ಚರ್ಚೆ ಆಯಿತು.
ಈಗ ಈ ನಾವು ಮಹಿಳಾ ಮೀಸಲಾತಿ, ಅದರಲ್ಲಿ ಒಳ ಮೀಸಲಾತಿಯನ್ನು ಇನ್ ಕೊಟ್ಟು ಹಿಂದುಳಿದ ಜಾತಿಗಳು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರ ಮಹಿಳೆಯರಿಗೂ ಅವಕಾಶ ಮಾಡಿಕೊಡ್ಬೇಕು ಅಂತ ಅನ್ನೋದೊಂದಿದೆ. ಈ ರಾಜಕೀಯ ಮೀಸಲಾತಿ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ನಮ್ಮ ಹಿಂದುಳಿದ ಜಾತಿಗಳು ಏನು ಈ ಶೋಷಿತ ಸಮುದಾಯಗಳು, ಅದರಲ್ಲಿ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಮೀಸಲಿದೆ, ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲು ಕೊಡಬೇಕು ಅಂತ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳಿರೋದ್ರಿಂದ ಅದನ್ನು ಬದಲಾವಣೆ ಮಾಡೋಕ್ಕೆ ಅವ್ರ ಕೈಯಲ್ಲಾಗಿಲ್ಲ. ಇಲ್ಲ ಅಂತ ಸಂವಿಧಾನ ಇಲ್ಲ ಅಂತಂದಿದ್ರೆ ಅವ್ರಿಗೂ ಮೀಸಲಾತಿ ಇಲ್ಲ ಅಂದ್ಬಿಡ್ತಿದ್ರು ಅವರು. ಅವ್ರಿಗಿರೋದ್ರಿಂದ ಇನ್ನು ಉಳಿದಂಥವ್ರಿಗೆ ಏನು ಹಿಂದುಳಿದ ಜಾತಿಯವರು ಮತ್ತು ಅಲ್ಪಸಂಖ್ಯಾತರಿದ್ದಾರೆ ಅವ್ರಿಗೂ ಈ ಮೀಸಲಾತಿಯನ್ನು, ರಾಜಕೀಯ ಮೀಸಲಾತಿಯನ್ನು ಕೊಡಬೇಕು. ಜನಸಂಖ್ಯೆಗೆ ಅನುಗುಣವಾಗಿ ಅವರ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ, ರಾಜಕೀಯ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಆ ಜನರನ್ನು ಮೇಲೆತ್ತೋದಕ್ಕೆ ಮೀಸಲಾತಿಯನ್ನು ಆ ಜನಸಂಖ್ಯೆಗೆ ಅನುಗುಣವಾಗಿ ಕೊಡಬೇಕಂತ ಒಂದು ಇದನ್ನು ನಾವು ಇಟ್ಟಿದ್ದೀವಿ. ಆಮೇಲೆ ಈ ಏನು ರಾಜೇಂದ್ರ ಸಾಚಾರ್ ಅಂತಂದ್ಬಿಟ್ಟು ಈ ಅಲ್ಪಸಂಖ್ಯಾತರ ಒಂದು ಸಾಮಾಜಿಕ ಅವರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಒಂದು ವರದಿ ಕೊಡಿ ಅಂತ ಅವ್ರ ನೇತೃತ್ವದಲ್ಲಿ ಒಂದು ಸ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯ ವರದಿ ಕೂಡ ಸರ್ಕಾರದಲ್ಲಿದೆ ಈಗ, ಅದನ್ನು ಕೂಡ ಜಾರಿಗೆ ತರಬೇಕು ಈಗ ಅಂತನೋ ಒಂದು ಇದಿದೆ. ಯಾಕೆಂದರೆ ಅಲ್ಪಸಂಖ್ಯಾತರು ಯಾರಿಗಿಂತನೂ ಮೇಲ್ವರ್ಗದಲ್ಲಿಲ್ಲ, ಅವರು ಅವರು ಬಹಳ ಹೀನಾಯ ಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ವಿದ್ಯಾಭ್ಯಾಸನೂ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ ಅಂಥ ಸ್ಥಿತಿಯಲ್ಲಿ ಅವರೇ. ಅಂಥವ್ರನ್ನೂ ಕೂಡ ಮೇಲೆತ್ತಬೇಕು ಅಂತ ಅವ್ರಿಗೂ ಕೂಡ ಮೀಸಲಾತಿಯನ್ನು ಕಲ್ಪಿಸ್ಬೇಕು ಅಂತ ಅನ್ನೋದು ಒಂದು ಒತ್ತಾಯ ಮಾಡ್ತಿದ್ದೀವಿ.
ವೀಕ್ಷಕರೇ, ಇಷ್ಟು ಈ ಕಾರ್ಯಕ್ರಮದ ವಿವರ. ಇಷ್ಟು ಹೊತ್ತು ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿಗಣತಿಯಾಗಿತ್ತು. ಆ ಜಾತಿಗಣತಿ ನಂತರದಲ್ಲಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಮತ್ತೊಂದು ಜಾತಿ ಸಮೀಕ್ಷೆಯನ್ನು ಒಂದು ಒಂದು ಕ್ರಾಂತಿಕಾರಿಕವಾದ ಹೆಜ್ಜೆಯನ್ನು ಇಡಿಸಿದ್ರು. ಅದು ಯಶಸ್ವಿಯಾಗಲಿ. ಈ ಸಮಾವೇಶ ಜಾತಿ ಗಣತಿಯನ್ನು ವರದಿಯನ್ನು ಬಿಡುಗಡೆ ಮಾಡಿಸುವಲ್ಲಿ ಯಶಸ್ವಿಯಾಗಲಿ ಅಂತ ಕೋರ್ತಾ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಕ್ಕೆ ರಾಮಚಂದ್ರಪ್ಪ ಸರ್ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.